ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಕಾರ್ಯಗಳಿಗೆ ನ್ಯಾಯಾಲಯದಲ್ಲಿ ಯಾವುದೇ ತಡೆಗಳು ಇಲ್ಲ. ನ್ಯಾಯಾಲಯ ಏನು ಹೇಳಿರಂತೆ, not to dispossess, not to dispossess ಅಂತ ಒಂದು ಆರ್ಡರ್ ಕೊಟ್ಟಿದೆ. ಅಂದರೆ ಪೊಸೆಸ್ಸಲ್ಲಿ ಯಾರು ಸ್ವಾಧೀನದಲ್ಲಿ ಇದ್ದರೆ ಅವರನ್ನು, ಇದ್ದವ್ರಿಗೆ ಯಾರು ಕೇಸ್ ಆಗಿದೆ ಅವರನ್ನು ಇಮಿಡಿಯೇಟು ಆದೇಶ ಇಲ್ಲದೆ ಡಿಸ್ಪೊಸೆಸ್ ಮಾಡಬಾರ್ದು ಅಂತ ಇಡೋ ಕೊಡುವುದೇ ಹೊರತು ನಮ್ಮ ವಿರುದ್ಧವಾಗಿ ಯಾವುದೇ ಸ್ಟೇಗಳಿಲ್ಲ, ಯಾವುದೇ ಈ ಆರ್ಡ್ರಿನಿಂದ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಲಿ ದೇವಸ್ಥಾನದ ಜಾಗಕ್ಕಾಗಲಿ ಯಾವುದೇ ತೊಂದರೆಗಳಿಲ್ಲ. ಈ not to dispossess ಅಂತ ಏನು ಆರ್ಡರ್ ಕೊಟ್ಟಿದ್ದಾರೆ ಅದನ್ನು ಕೂಡ ಪ್ರಶ್ನೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ದೇವಸ್ಥಾನದ ಎಲ್ಲ ಜಾಗವನ್ನು ಹಿಂಪಡೆಯುವಂಥ ಕೆಲಸವನ್ನು ಮಾಡ್ತೇವೆ.
ದೇವಸ್ಥಾನಕ್ಕೆ ಏನಾದರೂ ಹಿನ್ನಡೆ ಆಗಿದೆ ಅಂತ ಅನಿಸ್ತದೆ?
ಯಾವುದೇ ಹಿನ್ನಡೆಗಳಿಲ್ಲ. ನೋಡಿ, ನಮ್ಮ ಮೇಲೆ ವಾದ ಮಾಡುವುದಲ್ಲ, ನಾನು ಶಾಸಕ, ನಾನು ನೀವೆಲ್ಲ ಆಯ್ಕೆ ಮಾಡಿದ ಜನಪ್ರತಿನಿಧಿ. ಯಾರಾದರೂ ವಾದ ಮಾಡುವುದಿದ್ರೆ ಅದು ಮಹಾಲಿಂಗೇಶ್ವರನ ಮೇಲೆ ಮಾಡೋದು. ನಾನು ನನ್ನ ಮನೆಗೆ ತಗೊಂಡು ಹೋಗಲಿಕ್ಕೆ ಜಾಗವನ್ನು ತಗೊಂಡದಲ್ಲ ನನ್ನ ಸ್ವಂತದಕ್ಕೆ. ನೀವು ಏನಾದರೂ ನ್ಯಾಯ ಕಟ್ಟಳೆಗೆ ಹೋಗುದಿದ್ರೆ ನೀವು ತಿಳ್ಕೊಳ್ಳಿ, ನೀವು ಮಹಾಲಿಂಗೇಶ್ವರನ ಮೇಲೆ ನ್ಯಾಯ ಕಟ್ಟಳೆಗೆ ಹೋಗುದು, ನನ್ನ ಮೇಲೆ ಅಲ್ಲ, ಆಡಳಿತ ಸಂಘದ ಮೇಲೆ ಅಲ್ಲ. ನೀವು ವಾದ ಮಾಡ್ತಾ ಇರೋದು, ನೀವು ಚರ್ಚೆ ಮಾಡ್ತಾ ಇರೋದು, ನೀವು ನೀವು ಹೋರಾಟ ಮಾಡ್ತಾ ಇರೋದು ಮಹಾಲಿಂಗೇಶ್ವರನ ಮೇಲೆ. ಅದನ್ನು ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡದ ಜನರು, ಈ ರಾಜ್ಯದ ಜನರು ಅರ್ಥ ಮಾಡ್ಕೊಳ್ಬೇಕು. ಹಿಂದುತ್ವದ ಬಗ್ಗೆ ನಾನು ಭಾಷಣ ಮಾಡಿದ ಕೂಡಲೇ ಆಗುವುದಿಲ್ಲ. ಯಾರು ಈಗ ಹೋಗ್ತಾ ಇರೋದು ಕೋರ್ಟಿಗೆ? ಯಾರ ಮೇಲೆ ಹೋಗ್ತಾ ಇರೋದು? ಅಶೋಕ್ ರೈ ಮೇಲೆನಾ, ಕಮಿಟಿ ಮೇಲೆನಾ, ಆ ಮಹಾಲಿಂಗೇಶ್ವರನ ಮೇಲೆ? ಮಹಾಲಿಂಗೇಶ್ವರನ ಆಸ್ತಿ, ಅದಕ್ಕೆ ತಗೊಳ್ಳುವಂಥ ಮಹಾಲಿಂಗೇಶ್ವರನ ಜಾತಿ ಜಾಗವನ್ನು ಬಿಡುವ ಸಂಗತಿಯೇ ಇಲ್ಲ. ಕೋರ್ಟಿನಲ್ಲಿ ಹೋರಾಟ ಮಾಡ್ತೇವೆ, ಅದಕ್ಕೆ ಮೊದಲು ತೆಗೆದುಕೊಂಡು ಹೋಗ್ತೇವೆ.
ರಾಜೇಶ್ ಬನ್ನೂರಿಗೆ ನನಗೆ ಅವರಿಗೆ ವೈಯಕ್ತಿಕ ಆಗಿ ನನಗೆ ಏನೂ ಇಲ್ಲ. ರಾಜೇಶ್ ಬನ್ನೂರಿಗೂ ನನಗೂ ಯಾವ ಕೇಸುಗಳು ಆಗಲಿಲ್ಲ. ಈಗ ಸುಧಾ ಕುಮಾರ ಕುಮಾರಿಯವರು ಪುತ್ತೂರು ಮಹಾಲಿಂಗೇಶ್ವರ ಟೆಂಪಲ್ನ ಮೇಲೆ ಕೇಸು ಮಾಡಿ ಇಟ್ಟಿರುವುದು. ಇವತ್ತು ಮಹಾಲಿಂಗೇಶ್ವರ ದೇವರಂದರೆ ನಾವು ದೇವರಿಗೆ ಹೇಗೆ ಕೈ ಮುಗಿತೇವೋ ಹಾಗೆ ಕೋರ್ಟಿಗೂ ಕೂಡ ಕೈ ಮುಗಿತೇವೆ. ಕೋರ್ಟು ಮತ್ತು ಮಹಾಲಿಂಗೇಶ್ವರ ದೇವರು ಅದಕ್ಕೆ ಸರಿಯಾದ ತೀರ್ಪನ್ನು ಕೊಟ್ಟೇ ಕೊಡ್ತಾರೆ. ನಮಗೆ ರಾಜೇಶ್ ಬನ್ನೂರಿಗೂ ನಮಗೆ ಯಾವುದೂ ಇಲ್ಲ. ಸುಧಾ ಕುಮಾರಿಯವರು ಮಹಾಲಿಂಗೇಶ್ವರ ದೇವರ ಮೇಲೆ ಕೇಸು ಮಾಡಿದ್ದಾರೆ. ಹೇಳಿಕೆ ಕೊಡುವುದು ಮಾತ್ರ ರಾಜೇಶ್ ಬನ್ನೂರಿನವರು. ಅವರು ಮೊನ್ನೆ ಪತ್ರಿಕೆ ಹೇಳಿಕೆಯನ್ನು ಕೊಟ್ಟದ್ದು ನಾನು ಕೂಡ ನೋಡಿದೆ. ಅವರು ಏನು ಹೇಳಿದ್ದಾರೆ, ದೇವ ಅಲ್ಲಿ ಕೋರ್ಟು ಆರ್ಡ್ರ್ ಆದ್ದೇನು, ಅವರು ಹೇಳಿದ್ದೇನು? ಈ ಕೋರ್ಟು ಆರ್ಡ್ರ್ ಆದ್ದು ಈಗ ಅಲ್ಲಿ ಅವರನ್ನು ಹೊರಗೆ ಹಾಕಲಿಕ್ಕೆ ಅಲ್ಲಿ ಯಾರೂ ಇಲ್ಲ. ಈಗ ಆ ಜಾಗೆಯಲ್ಲಿ ವಾಸ್ತವ ಇಲ್ಲ. ಬಿಲ್ಡಿಂಗ್ ನನ್ನದು, ಜಾಗ ದೇವಸ್ಥಾನದಂತ ಹೇಳಿದ್ದಾರೆ. ಅಲ್ಲಿ ಬಿಲ್ಡಿಂಗ್ ಇಲ್ಲಲ್ಲ, ಈಗ ಜಾಗ ದೇವಸ್ಥಾನದ್ದೆಲ್ಲ. ಮತ್ತೆ ನೋಡಿ, ಅವರು ತೀರ್ಪಿನ ಆ ತೀರ್ಪನ್ನು ತಿರುಚುವಂಥ ಕೆಲಸ ಮಾಡಿದ್ದಾರೆ, ತಪ್ಪು ದಾರಿಗೆ ಕೊಂಡೊಯ್ತಾ ಇದ್ದಾರೆ. ನೋಡಿ, ಅಲ್ಲಿ ಅವರನ್ನು ಕಟ್ಟಡ ಕಟ್ಟಬಾರದು ಅಂತ ಹೇಳುವ ಆರ್ಡರ್ ಆಗಿದೆ. ನೋಡಿ, ನಾನು ಆರ್ಡರ್ ಕಾಪಿ ಇಟ್ಟೇ ಮಾತಾಡೋದು. ಇಲ್ಲಿ ನೋಡಿ, ಸುಧಾ ಕುಮಾರಿಯವರು ಮಾಡಿದ್ದು ಮಹಾಲಿಂಗೇಶ್ವರ ಟೆಂಪಲ್ನ ಮೇಲೆ, ಈಶ್ವರ ಭಟ್ರ ಮೇಲೆ ಆಗಲಿ ವ್ಯವಸ್ಥಾಪನಾ ಸಮಿತಿಯ ಮೇಲೆ ಆಗಲಿ ಅಲ್ಲ. ಹೇಳಿಕೆ ಕೊಡೋದು ಮಾತ್ರ ರಾಜೇಶ್ ಬನ್ನೂನವರು. ಅವರನ್ನಲ್ಲಿ ಕಟ್ಟಡ ಕಟ್ಟಬಾರ್ದಂತೇಳಿ ಕೋರ್ಟ್ ತೀರ್ಪಾಗಿದೆ. ಸಂಪೂರ್ಣ ಜವಾಬ್ದಾರಿ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಅಂತೇಳಿ ಹೇಳುವುದನ್ನು ಜಡ್ಜ್ಮೆಂಟಲ್ಲಿ ಇದೆ. ಈ ನಾವು ಏನಿದ್ರು ನಮಗೆ ರಾಜೇಶ್ ಬನ್ನೂರಾಗಲಿ ಸುಧಾ ಕುಮಾರಿ ಅವರ ಮೇಲೆ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ಮಹಾಲಿಂಗೇಶ್ವರ ದೇವರು ಚಾಕರಿಗೆ ನಾವು ಇರುವವರು, ಅವರ ಕೈಗೊಂಬೆಯವರು ನಾವು. ಏನಿದ್ರು ಕೋರ್ಟು ಮತ್ತು ಮಹಾಲಿಂಗೇಶ್ವರ ದೇವರು ದೇವಸ್ಥಾನಕ್ಕೆ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಹಾಲಿಂಗೇಶ್ವರ ದೇವರು ನಮ್ಮ ಹತ್ರ ಮಾಡ್ತಾ ಮಾಡಿಸ್ತಾರೆ. ನಾನು ಅದರ ಬಗ್ಗೆ ಕೇಸಿನ ಬಗ್ಗೆ ತಲೆ ಕೆಡಿಸುವಂತಿಲ್ಲ. ಏನಿದ್ರು ನಮ್ಮದು ದೇವಸ್ಥಾನದ ಅಭಿವೃದ್ಧಿಯೇ ನಮ್ಮ ಗುರಿ. ಇವತ್ತು ನೋಡಿ, ಜಾತ್ರೆ ಕಳೆದು ನಾಲ್ಕು ಹತ್ತು ದಿವಸ ಆಯ್ತಷ್ಟೇ. ಶಾಸಕರು ನಮ್ಮನ್ನು ನಿಮ್ಮ ಮುಂದಿನ ಹೆಜ್ಜೆ ಏನಂತ ಹೇಳುವುದನ್ನು ಹೇಳಿದರು. ನಮಗೆ ನಿದ್ದೆ ಇನ್ನೂ ಸರಿ ಬಿಡಲಿಲ್ಲ. ಆದರೂ ನಾವು ಈಗ ಭಕ್ತರ ಸಹಾಯದಿಂದ ಕರ್ನಾಟಕ ಬ್ಯಾಂಕಿನವರು ಐದು ಲಕ್ಷ, ಕೆನರಾ ಬ್ಯಾಂಕಿನವರು ಹತ್ತು ಲಕ್ಷ, ಬಸವಪ್ರಭು ನ್ಯಾಯಾಧೀಶರು ಅವರು ಎಲ್ಲ ಸೇರಿ ಹದಿನಾರು ಲಕ್ಷದ ಕಾಮಗಾರಿ ಕೆಲಸವನ್ನು ಈಗಾಗಲೇ ಮಾಡಿದ್ದೇನೆ. ಬಾಯ್ಲರ್ ಸಿಸ್ಟಮನ್ನು, ಮತ್ತು ಇಲ್ಲಿ ಶಾಲಾ ಮಕ್ಕಳಿಗೆಲ್ಲ ಬಿಸಿಲು ಮಳೆ ಬರುವುದಕ್ಕೆ ಕ್ಯೂ, ಮತ್ತು ಅಯ್ಯಪ್ಪ ಗುಡಿಯದು ಎರಡು ಲಕ್ಷ ರೂಪಾಯಿಯ ಕೆಲಸ ಕಾರ್ಯವನ್ನು ಹತ್ತು ದಿವಸದಲ್ಲಿ ಮಾಡ್ತೇವೆ. ಅನ್ನದಾನ ವ್ಯವಸ್ಥೆ ಅಚ್ಚುಕಟ್ಟಾಗಿ ನಡೀತದೆ. ಇನ್ನು ಮುಂದಿನ ನಮ್ಮದು ಕಟ್ಟೆ ಕಟ್ಟೆ ಈಗ ನಾಲ್ಕು ಕಟ್ಟೆ ಕೂಡ ಹೊಸತ್ತಾಗಬೇಕು. ಈಗಾಗಲೇ ಉಡುಪಿಯವರೊಬ್ಬರು ಅದನ್ನು ಹೇಳಿದ್ದಾರೆ, ಸುಮಾರು ಒಂದು ಕಟ್ಟೆಗೆ ಹದಿನೈದು ಲಕ್ಷ ವೆಚ್ಚ ಬೇಕು ಅಂತ ಹೇಳಿ ಹೇಳಿದ್ದೇವೆ. ಆ ಕಟ್ಟೆ ಕೆಲಸವನ್ನು ನಾವು ಈಗ ಪೂರ್ತಿ ಮಾಡಲಿಕ್ಕೆ ಕಾಮಗಾರಿಯನ್ನು ಶುರು ಮಾಡ್ತೇವೆ. ಏನಿದ್ರು ನಮ್ಮದು ಮಹಾಲಿಂಗೇಶ್ವರ ದೇವರ ಅಭಿವೃದ್ಧಿ ಬಗ್ಗೆ, ಕೇಸಿನ ಬಗ್ಗೆ ಎಲ್ಲ ನಾವು ಯಾವುದೇ ತಲೆ ಕೆಡಿಸುವುದಿಲ್ಲ. ಅದಕ್ಕೆ ಮಹಾಲಿಂಗೇಶ್ವರ ದೇವರು ನಮಗೆ ಪ್ರೇರಣೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಅವರು ಹೇಳಿದಾಗೆ ನಾವು ಮಾಡ್ತೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.